Hi friends, welcome to Kundapura Henmakla Lifestyle.
Friends, ನಾವಿವತ್ತು ಮೊಟ್ಟೆಯಿಂದ, ಅಂದರೆ ನಿಮಗೆಲ್ಲ ಗೊತ್ತಿದೆ, ಮಾಮೂಲಿ ಆಮ್ಲೆಟ್ ಆಗುತ್ತೆ. ಎಷ್ಟಂದರೆ ಒಂದೇ ಆಮ್ಲೆಟ್ ಆಗುತ್ತೆ. ನಾವೀಗ ಇದನ್ನು ಫ್ರಿಜ್ಜಲ್ಲಿಟ್ಟು ಸಣ್ಣ ಸಣ್ಣ ಆಮ್ಲೆಟ್ ಮಾಡ್ತೇವೆ. ಹಾಗೆ ಇದು ನಾವು ಯೂಟ್ಯೂಬಲ್ಲಿ ನೋಡಿದಂಥದ್ದು, ವೈರಲ್ ಆಗಿದ್ದಂಥದ್ದು ವಿಡಿಯೋನ ನಾವಿವತ್ತು ನಿಮಗೆ ಮಾಡಿ ತೋರಿಸ್ತಲಿದ್ದೇವೆ. ನೋಡಿ, ಮೊಟ್ಟೆಯನ್ನು ಇಡ್ತಾ ಇದ್ದೇವೆ ಫ್ರಿಜ್ಜಲ್ಲಿ. ಇದು ಒಂದು 2 ಗಂಟೆ ತನಕ ಇರಲಿ, ಡೀಪಲ್ಲಿ ಇಡಬೇಕು. ಫ್ರೆಂಡ್ಸ್, ನಾವೀಗ ಈ ಮೊಟ್ಟೆಯನ್ನು ತೆಗಿತಾ ಇದ್ದೇವೆ. 4 ಗಂಟೆ ಆಯಿತು. ನೋಡಿ ಹೇಗಿದೆ ಅಂತ ನೋಡುವ. ಈಗ ಅದನ್ನು ತೆಗೆದು ತೋರಿಸ್ತೇನೆ. ಈಗ ಆಮ್ಲೆಟ್ ಮಾಡುವ, ಒಚ್ಚುವ. ನೋಡಿ ಹೇಗೆ ಬರ್ತಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ನೋಡಿ, ಫುಲ್ ಐಸ್ ಆಗಿದೆ. ನೋಡಿ, ಫುಲ್ ಐಸ್ ಗಡ್ಡೆ ಆಗಿದೆ. ಹೇಗಾಗಿದೆ ನೋಡಿ, ಬೇಗ ಬೇಗ ಬರುತ್ತೆ ಒಚ್ಚಲಿಕ್ಕೆ. ನೋಡಿ ಫ್ರೆಂಡ್ಸ್, ನಾವೆಲ್ಲ ಒಚ್ಚಿಗೆ ಇಟ್ಕೊಂಡಿದ್ದೇವೆ. ಈಗ ಕಟ್ ಮಾಡ್ತೇವೆ. ನೋಡಿ, ಗಟ್ಟಿದೆ, ಐಸ್ ಅಲ್ವಾ, ಹಾಗಾಗಿ ಗಟ್ಟಿದೆ. ನೋಡಿ, ಪೀಸ್ ಪೀಸ್ ಆಗ್ಬೋದು. ನೀವು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಕಟ್ ಮಾಡ್ರು ಅಡ್ಡಿಲ್ಲ, ಅಂದರೆ ಐಸ್ ಎಲ್ಲ ಕರಗಬಾರ್ದಲ್ವಾ, ಹಾಗಾಗಿ ನೋಡಿ. ನೋಡಿ ನೋಡಿ ಇಷ್ಟ ಆಗಿದೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಳ್ತಿದ್ದೇವೆ. ನೀವು ಎಷ್ಟು ಬೇಕಷ್ಟು ಎಣ್ಣೆ ಹಾಕೊಳ್ಬೋದು. ಹಾಗೆ ನೋಡಿ, ಈಗ ಒಂದೊಂದೇ ಮೊಟ್ಟೆ ಪೀಸನ್ನು ನಾವು ಇಡ್ತೇವೆ. ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳುವ. ನೀವು ಬೇಕಾದರೆ ಮಾತ್ರ ಹಾಕೊಳ್ಳಿ, ನಾವು ಸ್ವಲ್ಪ ಏನೋ ಹಾಕೊಂಡಿದ್ದೇವೆ ನೋಡಿ. ಹಾಗೆ ಸ್ವಲ್ಪ ಖಾರದ ಪುಡಿ. ನೋಡಿ ಹೇಗೆ ಆಗ್ತಾ ಇದೆ. ಸಣ್ಣ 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 ಮೊಟ್ಟೆ ಆಮ್ಲೆಟ್, ಒಂದರಲ್ಲಿ 4 ಆಗಿದೆ ನೋಡಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ನೋಡಿ, ಆಮ್ಲೆಟ್ ರೆಡಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೆ, ರೆಡಿ ಆಯಿತು ಆಲ್ಮೋಸ್ಟ್. ನೋಡಿ ಹೇಗೆ ಬಂದಿದೆ ನೋಡಿ, ಚಿಕ್ಕ ಚಿಕ್ಕ ಆಮ್ಲೆಟ್. ಮಕ್ಕಳಿಗೆ ನೀವು ಬೇಕಾದ್ರೂ ಟಿಫಿನ್ ಬಾಕ್ಸ್ಗೆ ಹಾಕಿ ಕಳಿಸಿ ಕೊಡ್ಬೋದು. ನೋಡಿ ನೋಡಿ, ನಮ್ಮ ಆಮ್ಲೆಟ್ ಈಗ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡುವ ಈಗ. ನೋಡಿ ನೋಡಿ ಎಷ್ಟಾಯ್ತು ನೋಡಿ, ಒಂದು ಮೊಟ್ಟೆಯಲ್ಲಿ 4 ಜನ ತಿನ್ಬೋದು. ಮಕ್ಕಳು ಸಹ ತುಂಬ ಇಷ್ಟ ಆಗುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ.
ನೋಡಿ, ಈಗ ನಾವು ತಿಂತು ತುಂಬ ಟೇಸ್ಟಾಗಿ ಬಂದಿದೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಇದನ್ನು, ಚೆನ್ನಾಗಿ ಬಂದಿದೆ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.